ಸಪೋಸ್ ನೀವು ಒಂದು ಬಿಸ್ನೆಸ್ ರನ್ ಮಾಡ್ತಾ ಇದ್ದೀರಾ, ಸಣ್ಣ ಬಿಸ್ನೆಸ್ ಇರ್ಬೋದು, ಮಿಡಲ್ ಸ್ಕೇಲ್ ಬಿಸ್ನೆಸ್ ಇರ್ಬೋದು, ಇಲ್ಲ ಲಾರ್ಜ್ ಸ್ಕೇಲ್ ಬಿಸ್ನೆಸ್ ಇರ್ಬೋದು. ನಿಮ್ಮ ಬಿಸ್ನೆಸ್ ಅನ್ನು ಆನ್ಲೈನ್ ಪ್ಲಾಟ್ಫಾರ್ಮ್ ಅಲ್ಲಿ ರನ್ ಮಾಡುವಂಥದ್ದು ತುಂಬಾ ಇಂಪಾರ್ಟೆಂಟ್. ಇದು ನೆಸೆಸರಿ ಅಲ್ಲ, ಇದು ಇವಾಗ ಮ್ಯಾಂಡೇಟರಿ ಆಗಿದೆ. ಸೊ ನೀವು ಯಾವುದೇ ಒಂದು ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅನ್ಕೊಳ್ಳಿ, ನಿಮ್ಮ ಒಂದು ಬಿಸ್ನೆಸ್ ಅನ್ನು ಆನ್ಲೈನ್ಗೆ ನೀವು ತರಲೇಬೇಕು. ನಿಮ್ಮ ಬಿಸ್ನೆಸ್ ಆನ್ಲೈನ್ ಪ್ರೆಸೆನ್ಸ್ ಇರಲೇಬೇಕು. ಸೊ ಇವಾಗ ತುಂಬಾ ಜನರಿಗೆ ಅವರ ಒಂದು ಬಿಸ್ನೆಸ್ ಅನ್ನು ಆನ್ಲೈನ್ಗೆ ತರಬೇಕು ಅಂತ ಇದೆ, ಬಟ್ ಏನೆಲ್ಲ ಇಂಪಾರ್ಟೆಂಟ್ ಸ್ಟೆಪ್ಸ್ಗಳು ಬೇಕು, ಯಾವ ರೀತಿ ಬಿಸ್ನೆಸ್ ಅನ್ನು ಆನ್ಲೈನ್ ತರುವಂತದ್ದು. ಸೊ ಈ ವಿಡಿಯೋದಲ್ಲಿ ನಾನು 5 ವೆರಿ ಇಂಪಾರ್ಟೆಂಟ್ ಸ್ಟೆಪ್ಸ್. ಸೊ ಯಾರು ನಿಮ್ಮ ಬಿಸ್ನೆಸ್ ಅನ್ನು ಆನ್ಲೈನ್ ತರಲಿಕ್ಕೆ ನೋಡ್ತಾ ಇದ್ದೀರಾ, ಈ 5 ಇಂಪಾರ್ಟೆಂಟ್ ಸ್ಟೆಪ್ಸ್ಗಳನ್ನ ಮಾಡಿ ಡೆಫಿನೆಟ್ ಆಗಿ ನಿಮ್ಮ ಒಂದು ಬಿಸ್ನೆಸ್ ಡಿಜಿಟಲ್ ಪ್ಲಾಟ್ಫಾರ್ಮ್ಸ್ಗಳಲ್ಲಿ ವಿಜುವಲೈಸ್ ಆಗತ್ತೆ, ಡಿಜಿಟಲ್ ಪ್ಲಾಟ್ಫಾರ್ಮ್ಗಳಲ್ಲಿ ಗ್ರೋ ಆಗತ್ತೆ. So first very important step ಬಂದ್ಬಿಟ್ಟು ವೆಬ್ಸೈಟ್ ಅನ್ನು ಬಿಲ್ಡ್ ಮಾಡುವಂಥದ್ದು. ವೆಬ್ಸೈಟ್ ಅಲ್ಲಿ ನಿಮ್ಮ ಬಿಸ್ನೆಸ್ ನ ಕಂಪ್ಲೀಟ್ ಆದ ಒಂದು ಇನ್ಫಾರ್ಮೇಶನ್ಸ್ ನ ಹಾಕ್ಬೋದು. ಸೊ ನಿಮ್ಮ ಬಿಸ್ನೆಸ್ ಪ್ರಾಡಕ್ಟ್ ಯಾವುದು, ಅದರ ಒಂದು ಪ್ರಾಡಕ್ಟ್ ನ ಕ್ವಾಲಿಟೀಸ್ಗಳೇನು, ಎಲ್ಲ ಇನ್ಫಾರ್ಮೇಶನ್ಸ್ ಗಳನ್ನ ನೀವು ಹಾಕ್ಬೋದು. ಏನೆಲ್ಲ ಸರ್ವಿಸಸ್ ಗಳನ್ನ ಪ್ರೊವೈಡ್ ಮಾಡ್ತೀರಾ ಎಲ್ಲವನ್ನು ನೀವು ಹಾಕ್ಬೋದು. ಕಾಂಟ್ಯಾಕ್ಟ್ ಡೀಟೇಲ್ಸ್ ಇದು. ಸೊ ನಿಮ್ಮ ಒಂದು ವೆಬ್ಸೈಟ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಸೊ ನಿಮ್ಮ ವೆಬ್ಸೈಟ್ಗೆ ಬಂದು ಎಲ್ಲ ನಿಮ್ಮ ಪ್ರಾಡಕ್ಟ್ಸ್ ಗಳನ್ನೆಲ್ಲ ನೋಡಿ, ಸರ್ವಿಸಸ್ ಗಳನ್ನ ನೋಡಿ, ಆಮೇಲೆ ಅವ್ರು ನಿಮ್ಮನ್ನು ಕಾಂಟ್ಯಾಕ್ಟ್ ಆಗುವಂತದ್ದು. ಸೊ ಇವಾಗ ನೀವು ವೆಬ್ಸೈಟ್ ಯಾವ ರೀತಿ ಬಿಲ್ಡ್ ಮಾಡ್ಬೋದು? ಸಪೋಸ್ ನೀವು ಸ್ವಲ್ಪ ಟೆಕ್ನಿಕಲ್ ನಾಲೆಜ್ ಇದೆ ಅಂತ ಆದ್ರೆ ನೀವು ಓನ್ ಆಗಿ ನಿಮ್ಮ ವೆಬ್ಸೈಟ್ ಅನ್ನು ಬಿಲ್ಡ್ ಮಾಡ್ಬೋದು. ಸೊ ವೆಬ್ಸೈಟ್ ಬಿಲ್ಡ್ ಮಾಡ್ಲಿಕ್ಕೆ ಮೇನ್ ಆಗಿ ಬೇಕಾಗುವಂತದ್ದು ಒಂದು ಡೊಮೈನ್ ನೇಮ್. ಸೊ ಯಾವುದು ನಿಮ್ಮ ಬಿಸ್ನೆಸ್ ನ ಹೆಸರನ್ನು ಇನ್ಕ್ಲೂಡ್ ಮಾಡಿರ್ಬೇಕು. ಸೊ ಇವನ್ ಡೊಮೈನ್ ನೇಮ್ ತುಂಬಾ ಕಮ್ಮಿ ಚಾರ್ಜಸ್ ಅಲ್ಲಿ ನಿಮ್ಗೆ ಸಿಗುತ್ತೆ. 200 to 2000 ಈ ರೇಂಜ್ ಅಲ್ಲಿ ನಿಮ್ಗೆ ನಿಮ್ಮ ಬಿಸ್ನೆಸ್ ನ ಒಂದು ಡೊಮೈನ್ ನೇಮ್ ಅನ್ನು ನೀವು ಪರ್ಚೇಸ್ ಮಾಡ್ಬೋದು. ಗೋ ಡ್ಯಾಡಿ, ಹೋಸ್ಟಿಂಗರ್ ಈ ರೀತಿ ಬೇರೆ ಬೇರೆ ಪ್ಲಾಟ್ಫಾರ್ಮ್ಸ್ ಗಳಿದೆ. ಅಲ್ಲಿಂದ ನೀವು ನಿಮ್ಮ ವೆಬ್ಸೈಟ್ಗೆ ಬೇಕಾಗಿರುವಂತಹ ಡೊಮೈನ್ ನೇಮ್ ಅನ್ನು ನೀವು ಪರ್ಚೇಸ್ ಮಾಡ್ಬೋದು. ಸೊ ಅದೇ ರೀತಿ ಇವಾಗ ಸಪೋಸ್ ನೀವೇ ಓನ್ ಆಗಿ ವೆಬ್ಸೈಟ್ ಬಿಲ್ಡ್ ಮಾಡೋದಾದ್ರೆ ತುಂಬಾ ಪ್ಲಾಟ್ಫಾರ್ಮ್ಸ್ ಗಳಿದೆ. ಸೊ ಇಲ್ಲಿ ನೀವು ನಿಮ್ಮ ವೆಬ್ಸೈಟ್ ಅನ್ನು ನೀವೇ ಬಿಲ್ಡ್ ಮಾಡ್ಬೋದು. ಇಲ್ಲದಿದ್ರೆ ಸೊ ವೆಬ್ ಡೆವಲಪರ್ಸ್ಗೆ ನೀವು ಪ್ರೊವೈಡ್ ಮಾಡ್ಬೋದು. ಸೊ ಒಂದು ಸಿಂಪಲ್ ಆದ 4 ವೆಬ್ ಪೇಜಸ್ ಇರುವಂತ ವೆಬ್ಸೈಟ್ ಅರೌಂಡ್ 7,000 to 10,000 ಅಲ್ಲಿ ಬಿಲ್ಡ್ ಮಾಡಿ ಕೊಡ್ತಾರೆ. ಸ್ವಲ್ಪ ಕಾಂಪ್ಲೆಕ್ಸ್ ವೆಬ್ಸೈಟ್ ಆದ್ರೆ ಅರೌಂಡ್ 15,000 to 25,000 ಈ ರೀತಿ ಚಾರ್ಜ್ ಮಾಡ್ತಾರೆ. ಓಕೆ, ಬಟ್ ನೀವು as a small business hold ಮಾಡ್ತೀರಂತ ಆದ್ರೆ ನಿಮ್ಗೆ ಅಟ್ಲೀಸ್ಟ್ 4 ಪೇಜಸ್ ಇಲ್ಲ 3 ಪೇಜಸ್ ವೆಬ್ಸೈಟ್ ಸಾಕಾಗುತ್ತೆ. ಸೊ ನಿಮ್ಗೆ ಸ್ವಲ್ಪ ಟೆಕ್ನಿಕಲ್ ನಾಲೆಜ್ ಇದ್ರೆ ನೀವು ವೆಬ್ಸೈಟ್ ಅನ್ನು ಬಿಲ್ಡ್ ಮಾಡ್ಬೋದು. ನೆಕ್ಸ್ಟ್ ಸೆಕೆಂಡ್ ವೆರಿ ಇಂಪಾರ್ಟೆಂಟ್ ಆದ ಸ್ಟೆಪ್ ಬಂದ್ಬಿಟ್ಟು Google account, Google My Business account ಅನ್ನು ನೀವು ಕ್ರಿಯೇಟ್ ಮಾಡುವಂತದ್ದು. So Google My Business account ಅಂದ್ರೇನು? ಇವಾಗ ನಿಮ್ಮ ಒಂದು ವೆಬ್ ಬಿಸ್ನೆಸ್ ನ ಕಂಪ್ಲೀಟ್ ಇನ್ಫಾರ್ಮೇಶನ್, ನಿಮ್ಮ ಬಿಸ್ನೆಸ್ ಎಲ್ಲಿ ಲೊಕೇಟ್ ಆಗಿದೆ, ಅಡ್ರೆಸ್, ಕಾಂಟ್ಯಾಕ್ಟ್ ಡೀಟೇಲ್ಸ್, ಆಮೇಲೆ ಇಮೇಜಸ್ಗಳು, ಸೊ ನಮ್ಮ ಒಂದು ಆಫೀಸ್ನ ಇಮೇಜಸ್ಗಳು, ಪ್ರಾಡಕ್ಟ್ ನ ಇಮೇಜಸ್ಗಳನ್ನೆಲ್ಲ ಇಲ್ಲಿ ಅಪ್ಲೋಡ್ ಮಾಡಿ ಒಂದು ಅಕೌಂಟ್ ಅನ್ನು ಕ್ರಿಯೇಟ್ ಮಾಡುವುದು ಆಗಿದೆ. ಸೊ ಯಾರಾದ್ರೂ ಸರ್ಚ್ ಮಾಡುವಾಗ, ಸಪೋಸ್ ನಿಮ್ಮ ಪ್ರಾಡಕ್ಟ್ ರಿಲೇಟೆಡ್, ಸರ್ವಿಸ್ ರಿಲೇಟೆಡ್ ಯಾರಾದ್ರೂ ಗೂಗಲ್ ಅಲ್ಲಿ ಹೋಗಿ ಸರ್ಚ್ ಮಾಡಿದಾಗ ಅವಾಗ ಗೂಗಲ್ my business ನಿಮ್ಮ ಒಂದು ಬಿಸ್ನೆಸ್ ಅನ್ನು ಪ್ರಮೋಟ್ ಮಾಡುತ್ತೆ. ಸೊ ಗೂಗಲ್ my business ಯಾವ ರೀತಿ ಕ್ರಿಯೇಟ್ ಮಾಡಬೇಕು, ಇಲ್ಲ ನಿಮ್ಮ ಬಿಸ್ನೆಸ್ ಅನ್ನು ಯಾವ ರೀತಿ ಆನ್ಲೈನ್ ತರಬೇಕು, ಇದನ್ನ ನಿಮ್ಗೆ ಕಲಿಬೇಕಂತಿದ್ರೆ, ಸೊ ನಾವು ರೂಟ್ಸ್ ಇನ್ಸ್ಟಿಟ್ಯೂಟ್ ಅಲ್ಲಿ ಬಿಸ್ನೆಸ್ ಪರ್ಸನ್ಗೆ, ಸ್ಟೂಡೆಂಟ್ಸ್ಗಳಿಗೆ ಮತ್ತೆ ಹೋಮ್ ಮೇಕರ್ಸ್ಗಳಿಗೆ ಟಾರ್ಗೆಟ್ ಮಾಡಿಕೊಂಡು ನಾವು ಒಂದು ಆನ್ಲೈನ್ ಟ್ರೈನಿಂಗ್ ಅನ್ನು ಸ್ಟಾರ್ಟ್ ಮಾಡ್ಲಿಕ್ಕಿದ್ದೇವೆ. ಸೊ ಇದು ಬಂದ್ಬಿಟ್ಟು 1 ಮಂತ್ ನ ಒಂದು ಡ್ಯೂರೇಷನ್ ಇರುತ್ತೆ, 20 ಡೇಸ್ ಕ್ಲಾಸಸ್ ಇರುತ್ತೆ, ಎವ್ರಿ ವೀಕ್ 4 ಡೇಸ್ ಇರುತ್ತೆ, 20 ವೀಕ್ ಕ್ಲಾಸಸ್ ಇರುತ್ತೆ. ಸೊ ಇಲ್ಲಿ ನಿಮ್ಗೆ ಕಂಪ್ಲೀಟ್ ಆಗಿ ಬಿಸ್ನೆಸ್ ಅನ್ನು ಯಾವ ರೀತಿಗೆ ಆನ್ಲೈನ್ಗೆ ತರಬೇಕಾದ್ರೆ ಬೇಕಾಗುವಂತ ಇಂಪಾರ್ಟೆಂಟ್ ಸ್ಟೆಪ್ಸ್ಗಳು ಏನು, ಇದ್ರ ಬಗ್ಗೆ ಕಂಪ್ಲೀಟ್ ಆದ ಒಂದು ಟ್ರೈನಿಂಗ್ ಅನ್ನು ನಿಮ್ಗೆ ಪ್ರೊವೈಡ್ ಮಾಡ್ತಾರೆ. ಸೊ ಈ ಒಂದು ಟ್ರೈನಿಂಗ್ ಪಡ್ಕೊಂಡ ನಂತರ ನೀವೇ ನಿಮ್ಮ ಬಿಸ್ನೆಸ್ ಅನ್ನು ಆನ್ಲೈನ್ಗೆ ತರಬಹುದು. ಸೊ ನೀವು ಇಂಟ್ರೆಸ್ಟೆಡ್ ಇದ್ರೆ ನಾನು ಇಲ್ಲಿ ನಂಬರ್ ಪ್ರೊವೈಡ್ ಮಾಡ್ತೇನೆ, ಪ್ಲೀಸ್ ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ. ಸೊ ಟ್ರೈನಿಂಗ್ ಟೈಮಿಂಗ್ಸ್ ಬಂದ್ಬಿಟ್ಟು ಎವ್ರಿ ವೀಕಲ್ಲಿ 4 days, so evening 8 to 9 PM ಇರುತ್ತೆ. ಸೊ ಮಿನಿಮಮ್ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂತ ಬ್ಯಾಚ್ ಸೈಜ್ ಬಂದ್ಬಿಟ್ಟು 10. ಸೊ 10 ಮ್ಯಾಕ್ಸಿಮಮ್ ಬ್ಯಾಚ್ ಸೈಜ್ ಆಗಿರುತ್ತೆ. ಸೊ ನೀವು ಆದಷ್ಟು ಬೇಗ ನಿಮ್ಮ ಒಂದು ಹೆಸರನ್ನು ರಿಜಿಸ್ಟರ್ ಮಾಡ್ಕೊಳ್ಳಿ. ಸೊ ಇದರೊಂದು ಕೋರ್ಸ್ ಫೀಸ್ ಬಂದ್ಬಿಟ್ಟು ತುಂಬಾ ರೀಸನೇಬಲ್ ಆಗಿರುತ್ತೆ, 4999 ಅಂದ್ರೆ 5000 ರುಪೀಸ್ ಒಂದು ಕೋರ್ಸ್ ಫೀಸ್ ಇರುತ್ತೆ. ನೋಡಿ, ಆನ್ಲೈನ್ ಬಿಸ್ನೆಸ್ ಅನ್ನು ಆನ್ಲೈನ್ಗೆ ತರೋದ್ರಿಂದ ಯಾವ ರೀತಿ ಪ್ರಾಫಿಟ್ ಇನ್ಕ್ರೀಸ್ ಮಾಡ್ಬೋದು, ಇದ್ರ ಬಗ್ಗೆ ನಾವು ಆಲ್ರೆಡಿ ತುಂಬಾ ವಿಡಿಯೋಸ್ಗಳನ್ನ ಮಾಡಿದ್ದೇವೆ. ಸೊ ಈ ಏನು ಚಾರ್ಜಸ್ ನೀವು ಪೇ ಮಾಡ್ತಾ ಇದೀವಿ ತುಂಬಾ ರೀಸನೇಬಲ್. ಓಕೆ, ಇನ್ನೂ ಜಾಸ್ತಿ ನಿಮ್ಗೆ ಇನ್ಫಾರ್ಮೇಶನ್ ಬೇಕಿದ್ರೆ ಪ್ಲೀಸ್ ನಮ್ಮನ್ನು ಕಾಂಟ್ಯಾಕ್ಟ್ ಆಗಿ. Next coming to third very important step. So ನಿಮ್ಮ ಒಂದು ಪ್ರಾಡಕ್ಟ್, ನಿಮ್ಮ ಒಂದು ಬಿಸ್ನೆಸ್ ನ ಕ್ಯಾಟಗರಿ ಬೇಸಿಸ್ ಅಲ್ಲಿ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಸ್ಗಳಲ್ಲಿ ನಿಮ್ಮ ಒಂದು ಪ್ರಾಡಕ್ಟ್ ನ ಪ್ರಮೋಷನ್ ಅನ್ನು ಮಾಡುವಂತದ್ದು. Social media platforms like Facebook, Instagram, YouTube, LinkedIn, ಈ ರೀತಿ ಮೋರ್ ದೆನ್ 20 ಪ್ಲಾಟ್ಫಾರ್ಮ್ಸ್ಗಳಿದೆ. ಸೊ ನಿಮ್ಮ ಒಂದು ಸರ್ವಿಸ್, ನಿಮ್ಮ ಒಂದು ಪ್ರಾಡಕ್ಟ್ ನ ಬೇಸಿಸ್ ಅಲ್ಲಿ ಮೇಜರ್ ಪ್ಲಾಟ್ಫಾರ್ಮ್ಸ್ಗಳಲ್ಲಿ ನಿಮ್ಮ ಒಂದು ಅಕೌಂಟ್ ಅನ್ನು ಕ್ರಿಯೇಟ್ ಮಾಡಬೇಕು. ಸೊ ಇಲ್ಲಿ ನೀವು ಆರ್ಗ್ಯಾನಿಕ್ ಆಗಿ ಆರ್ ಎಲ್ಸ್ ಪೇಯ್ಡ್ ಮೋಡ್ ಅಲ್ಲಿ ನಿಮ್ಮ ಒಂದು ಪ್ರಾಡಕ್ಟ್ ನ ಪ್ರಮೋಷನ್ಸ್ ಅನ್ನು ಮಾಡುವಂತದ್ದು. ಬಟ್ ಇದ್ರೊಂದು ತುಂಬಾ ಇಂಪಾರ್ಟೆಂಟ್ ಆಗಿ ನೀವು ಫೇಸ್ಬುಕ್, ಯೂಟ್ಯೂಬ್ ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ನಿಮ್ಮ ಒಂದು ಪ್ರಾಡಕ್ಟ್ ನ ಒಂದು reels, shorts or else long format ವಿಡಿಯೋಸ್ಗಳನ್ನ ಹಾಕೋದ್ರಿಂದ ತುಂಬಾ ಆರ್ಗ್ಯಾನಿಕ್ ಲೀಡ್ಸ್ಗಳು ಬರುವ ಚಾನ್ಸಸ್ ತುಂಬಾ ಇದೆ. ಸೊ ಇದು ಮ್ಯಾಕ್ಸಿಮಮ್ ನೀವು ಟ್ರೈ ಮಾಡಿ ಯೂಟ್ಯೂಬ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಅಲ್ಲಿ ನಿಮ್ಮ ಒಂದು ಪ್ರಾಡಕ್ಟ್ ನ ಇಮೇಜಸ್ ಆರ್ ಎಲ್ಸ್ ರೀಲ್ಸ್ ಪೋಸ್ಟ್ಗಳನ್ನು ಹಾಕುವಂತದ್ದು. Next fourth very important step ಬಂದ್ಬಿಟ್ಟು ಮೆಟಾ ಆಡ್ಸ್ ಅನ್ನು ಸೆಟಪ್ ಮಾಡುವಂಥದ್ದು. ಸೊ ನಾವು ಆರ್ಗ್ಯಾನಿಕ್ ಆಗಿ ಪೋಸ್ಟ್ಗಳು, ಇಮೇಜಸ್ಗಳು, ಇನ್ಫಾರ್ಮೇಶನ್ಸ್ಗಳನ್ನ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅಲ್ಲಿ ಹಾಕ್ತಾ ಇರ್ತೇವೆ. ಬಟ್ ಕೆಲವೊಮ್ಮೆ ನಮ್ಗೆ ಸೇಲ್ಸ್ ಲೀಡ್ಸ್ ಗಳನ್ನ ಇನ್ಕ್ರೀಸ್ ಮಾಡಲಿಕ್ಕೆ ಪೇಡ್ ಆಡ್ಸ್ ಗಳನ್ನು ನಾವು ರನ್ ಮಾಡಬೇಕಾಗತ್ತೆ. ಫೇಸ್ಬುಕ್ ಅಲ್ಲಿ, ಯೂಟ್ಯೂಬ್ ಅಲ್ಲಿ, ಈ ರೀತಿ ಬೇರೆ ಬೇರೆ ಪ್ಲಾಟ್ಫಾರ್ಮ್ ಅಲ್ಲಿ ಡಿಪೆಂಡಿಂಗ್ ಆನ್ ನಿಮ್ಮ ಪ್ರಾಡಕ್ಟ್ ಬಿಸ್ನೆಸ್ ನಾವು ಪೇಡ್ ಆಡ್ಸ್ ಗಳನ್ನು ರನ್ ಮಾಡಬೇಕಾಗತ್ತೆ. ಪೇಡ್ ಆಡ್ಸ್ ಗಳನ್ನು ರನ್ ಮಾಡ್ಲಿಕ್ಕೆ ಫಸ್ಟ್ ನಾವು ಮೆಟಾ ಆಡ್ ಸೆಟಪ್ ಅನ್ನು ಮಾಡಬೇಕು. ಮತ್ತೆ ಯಾವ ರೀತಿ ಎಫೆಕ್ಟಿವ್ ಆಗಿ ನಾವು ಆಡ್ಸ್ ನ ರನ್ ಮಾಡಬೇಕು, ಸೊ ಎಷ್ಟು ಪೇ ಮಾಡಬೇಕು, ಎಷ್ಟು ಯಾರಿಗೆ ಟಾರ್ಗೆಟ್ ಮಾಡಬೇಕು, ಇದರ ಒಂದು ಟ್ರೈನಿಂಗ್ ನಮ್ಗೆ ಬೇಕಾಗತ್ತೆ. ಸೊ ಅಗೇನ್ ಈ ಒಂದು ಟ್ರೈನಿಂಗ್ ನಾವು ಈವ್ನಿಂಗ್ ಬ್ಯಾಚ್ ಅಲ್ಲಿ ಪ್ರೊವೈಡ್ ಮಾಡ್ತೇವೆ. ನೆಕ್ಸ್ಟ್ ಫೈನಲ್ ಆಗಿ ವೆರಿ ಇಂಪಾರ್ಟೆಂಟ್ ಸ್ಟೆಪ್, ಇವಾಗ ನಾವೆಲ್ಲ ಅಕೌಂಟ್ ಅನ್ನು ಕ್ರಿಯೇಟ್ ಮಾಡಿದ್ದೇವೆ, ವೆಬ್ಸೈಟ್ ಅನ್ನು ಬಿಲ್ಡ್ ಮಾಡಿದ್ದೇವೆ, ಗೂಗಲ್ ಆಡ್ಸ್ ಅನ್ನು, ಗೂಗಲ್ my business ಅನ್ನು ಸೆಟಪ್ ಮಾಡಿದ್ದೇವೆ, ಮೆಟಾ ಆಡ್ಸ್ ಅನ್ನು ಸೆಟಪ್ ಮಾಡಿದ್ದೇವೆ, ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಸ್ ಗಳಲ್ಲಿ ನಾವು ಪ್ರಮೋಷನ್ಸ್ ಅನ್ನು organic as well as paid promotions ಅನ್ನು ಮಾಡ್ತಾ ಇದ್ದೇವೆ. ಇವಾಗ ನಮ್ಗೆ ಇನ್ಕ್ವೈರೀಸ್ಗಳು ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಈ ಒಂದು ಡೇಟಾವನ್ನು, ಇನ್ಕ್ವೈರೀಸ್ ಗಳನ್ನ ನಾವು ಪ್ರಾಪರ್ ಆಗಿ ಮ್ಯಾನೇಜ್ ಮಾಡಬೇಕಾಗತ್ತೆ. ಸೊ ಬಂದ ಕೂಡಲೇ ನಾವು ಅವ್ರಿಗೆ ರೆಸ್ಪಾನ್ಸ್ ಮಾಡಬೇಕಾಗತ್ತೆ. ಸೊ ಅವ್ರು ಏನು ಡೀಟೇಲ್ಸ್ಗಳು ಕೇಳ್ತಾರೆ ನಮ್ಮ ಬಿಸ್ನೆಸ್ ಬಗ್ಗೆ, ಪ್ರಾಡಕ್ಟ್ ಬಗ್ಗೆ, ನಾವು ಒಳ್ಳೇದಾಗಿ ಇನ್ಫಾರ್ಮೇಶನ್ಸ್ ಅನ್ನು ಪ್ರೊವೈಡ್ ಮಾಡಬೇಕು. ಅದಾದ್ಮೇಲೆ ಅವ್ರಿಗೆ ಫಾಲೋ ಅಪ್ ಮಾಡಬೇಕು, ರಿಮೈಂಡರ್ ಮೆಸೇಜಸ್ಗಳನ್ನ ಕಳಿಸ್ಬೇಕು, ವಿಶಸ್ಗಳನ್ನ ಕಳಿಸ್ಬೇಕು. ಫೆಸ್ಟಿವಲ್ ಆಫರ್ಸ್ ಎಲ್ಲ ಇದ್ದಾಗ ನಾವು ಅವ್ರಿಗೆ ಆಫರ್ ಮೆಸೇಜಸ್ಗಳನ್ನ, ವಿಶಸ್ಗಳನ್ನ ನಾವು ಅವರಿಗೆ ಕಳಿಸ್ಬೇಕು. ಸೊ ಆದ್ರಿಂದ ನಮ್ಗೆ ಏನ್ ಡೇಟಾ ಸಿಗ್ತಾ ಇದೆ, ಈ ಲೀಡ್ಸ್ಗಳು ಏನ್ ಸಿಗ್ತಾ ಇದೆ, ಅದನ್ನ ಮ್ಯಾನೇಜ್ ಮಾಡುವಂಥದ್ದು, ಆರ್ಗನೈಸ್ ಮಾಡುವಂಥದ್ದು, ಆಮೇಲೆ ಪ್ರಮೋಷನಲ್ ಮೆಸೇಜಸ್ ಆಫರ್ಸ್ಗಳನ್ನ SMS, WhatsApp, email ಈ ಮೋಡ್ಗಳಲ್ಲಿ ನಾವು ಅವ್ರಿಗೆ ಕಳಿಸ್ತಾ ಇರ್ಬೇಕಾಗತ್ತೆ. So data management, lead management ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಫ್ರೆಂಡ್ಸ್, ಇದು 5 ವೆರಿ ಇಂಪಾರ್ಟೆಂಟ್ ಕೀ ರೋಲ್ಸ್ಗಳು ಯಾವ್ದು ನೀವು ನಿಮ್ಮ ಬಿಸ್ನೆಸ್ ಅನ್ನು ಆನ್ಲೈನ್ಗೆ ತರಬೇಕಾದ್ರೆ ಮಾಡಬೇಕಾಗಿರುವಂತದ್ದು. ಒಂದ್ಸರಿ ಜಸ್ಟ್ ಬ್ರಷ್ ಅಪ್ ಮಾಡೋದಾದ್ರೆ, ಫಸ್ಟ್ ವೆರಿ ಇಂಪಾರ್ಟೆಂಟ್ ಆದ ಸ್ಟೆಪ್ ಬಂದ್ಬಿಟ್ಟು ನಮ್ಮ ಒಂದು ಬಿಸ್ನೆಸ್ ನ ವೆಬ್ಸೈಟ್ ಅನ್ನು ಕ್ರಿಯೇಟ್ ಮಾಡುವಂತದ್ದು. ಸೆಕೆಂಡ್ ಸ್ಟೆಪ್ ಬಂದ್ಬಿಟ್ಟು ಗೂಗಲ್ ಬಿಸ್ನೆಸ್ ಅಕೌಂಟ್ ಅನ್ನು ಕ್ರಿಯೇಟ್ ಮಾಡುವಂತದ್ದು. ಥರ್ಡ್, ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಸ್ ಗಳಲ್ಲಿ ಆಕ್ಟಿವ್ ಆಗಿ ನಾವು ಪ್ರಮೋಷನ್ಸ್ ಅನ್ನು ಮಾಡುವಂತದ್ದು. ಫೋರ್ತ್, ಮೆಟಾ ಆಡ್ ಸೆಟಪ್ ಅನ್ನು ಮಾಡುವಂತದ್ದು. ಫಿಫ್ತ್ ಬಂದ್ಬಿಟ್ಟು ಡೇಟಾ ಮ್ಯಾನೇಜ್ಮೆಂಟ್. ಸೊ ಫ್ರೆಂಡ್ಸ್, ನಿಮ್ಗೆ ಈ ಪಾಯಿಂಟ್ಸ್ ಅಲ್ಲಿ ಯಾವ್ದಾದ್ರು ರಿಲೇಟೆಡ್ ಡೀಟೇಲ್ ಆದ ವಿಡಿಯೋ ಬೇಕಂತಿದ್ರೆ ಪ್ಲೀಸ್ ನಮಗೆ ಕಮೆಂಟ್ ಅಲ್ಲಿ ಮೆನ್ಷನ್ ಮಾಡಿ. ನಾವು ಇದೇ ರೀತಿ digital marketing, online business promotion related ವಿಡಿಯೋಸ್ಗಳನ್ನ ಹಾಕ್ತಾನೆ ಇರ್ತವೆ. ಸೊ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಸೊ ನಿಮ್ಗೆ ಅದು ನೋಟಿಫಿಕೇಶನ್ ಬರುತ್ತೆ. Okay friends, see you in the next video. Take care, bye.